ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿ ರುದ್ರ ಸಂಹಿತೆಗೆ ಸ್ವಾಗತ. ಹಿಂದಿನ ಭಾಗದಿಂದ ಗೌತಮರು ಜನರಿಗೆ, ಅಂದರೆ ಬ್ರಹ್ಮಗಿರಿಯ ಪ್ರದೇಶದಲ್ಲಿ ಅವರ ಆಶ್ರಮ ಪ್ರದೇಶದಲ್ಲಿದ್ದ ಜನರಿಗೆ 100 ವರ್ಷಗಳ ಕಾಲದ ಉಂಟಾದಂತಹ ಕ್ಷಾಮದಿಂದ ನೀರೇ ಇಲ್ಲದಿರುವಾಗ ವರುಣನನ್ನು ಪ್ರಾರ್ಥಿಸಿ ಅಲ್ಲಿ ನೀರಿನ ಸೆಲೆಯನ್ನು ಮಾಡಿಸುತ್ತಾರೆ. ಆದರೂ ಅಲ್ಲಿದ್ದ ಬ್ರಾಹ್ಮಣರು ಅವರ ಮೇಲೆ ವಿನಾಕಾರಣ ಗೋಹತ್ಯೆಯ ದೋಷವನ್ನು ಹೊರಿಸಿ ಅವರು ಆ ಪ್ರದೇಶವನ್ನೇ ತೊರೆಯುವಂತೆ ಮಾಡುತ್ತಾರೆ. ನಂತರ ಪ್ರಾಯಶ್ಚಿತ್ತದ ರೂಪವಾಗಿ ಗೌತಮರು ಆ ಬ್ರಹ್ಮಗಿರಿಯನ್ನು ಪ್ರದಕ್ಷಿಣೆ ಮಾಡಿ ಅಲ್ಲಿ ಪಾರ್ಥಿವ ಲಿಂಗಗಳನ್ನು ಸ್ಥಾಪಿಸಿ ಇನ್ನಷ್ಟು ಕಾರ್ಯಗಳನ್ನು ಮಾಡುತ್ತಿರುವರು. ಸೂತ ಪುರಾಣಿಕರು ಹೇಳುತ್ತಾರೆ, ಪತ್ನಿ ಸಹಿತ ಗೌತಮರು ಈ ಪ್ರಕಾರ ಆರಾಧನೆ ಮಾಡಿದಾಗ ಸಂತುಷ್ಟನಾದ ಭಗವಾನ್ ಶಿವನು ಶಿವೆಯೊಂದಿಗೆ ಪ್ರಮಥ ಗಣಗಳಿಂದ ಕೂಡಿ ಅಲ್ಲಿ ಪ್ರಕಟನಾದನು. ಮತ್ತೆ ಪ್ರಸನ್ನನಾದ ಕೃಪಾನಿಧಾನ ಶಂಕರನು, ಮಹಾಮುನಿಯೇ, ನಿನ್ನ ಉತ್ತಮ ಭಕ್ತಿಯಿಂದ ನಾನು ಬಹಳ ಪ್ರಸನ್ನನಾಗಿರುವೆನು. ನೀನು ಯಾವುದಾದರೂ ವರವನ್ನು ಬೇಡು ಎಂದು ಹೇಳಿದನು. ಆಗ ಮಹಾತ್ಮ ಶಂಭುವಿನ ಸುಂದರ ರೂಪವನ್ನು ನೋಡಿ ಆನಂದಿತರಾದ ಗೌತಮರು ಭಕ್ತಿ ಭಾವದಿಂದ ಶಂಕರನಿಗೆ ನಮಸ್ಕಾರ ಮಾಡಿ ಅವನನ್ನು ಸ್ತುತಿಸಿದರು. ದೀರ್ಘವಾಗಿ ಸ್ತುತಿ ಮಾಡಿ ಪ್ರಣಾಮಗೈದು ಎರಡೂ ಕೈಗಳನ್ನು ಜೋಡಿಸಿ ಅವನ ಮುಂದೆ ನಿಂತು, ದೇವ, ನನ್ನನ್ನು ನಿಷ್ಪಾಪರನ್ನಾಗಿ ಮಾಡು ಎಂದು ಬೇಡಿದರು. ಆಗ ಭಗವಾನ್ ಶಿವನು ಹೇಳುತ್ತಾನೆ, ಮುನಿಯೇ, ನೀನು ಧನ್ಯನಾಗಿರುವೆ, ಕೃತಕೃತ್ಯನಾಗಿರುವೆ, ಸದಾ ನಿಷ್ಪಾಪನಾಗಿರುವೆ. ಈ ದುಷ್ಟರು ನಿನ್ನನ್ನು ವಂಚಿಸಿದರು. ಜಗತ್ತಿನ ಜನರು ನಿನ್ನ ದರ್ಶನದಿಂದ ಪಾಪರಹಿತರಾಗುತ್ತಾರೆ. ಹಾಗಿರುವಾಗ ಸದಾ ನನ್ನ ಭಕ್ತಿಯಲ್ಲಿ ತತ್ಪರನಾಗಿರುವ ನೀನು ಪಾಪಿ ಹೇಗಾಗಬಲ್ಲೆ? ಮುನಿಯೇ, ನಿನ್ನ ಮೇಲೆ ಅನಾಚಾರ ಮಾಡಿದ ದುರಾತ್ಮರೇ ಪಾಪಿಗಳು, ದುರಾಚಾರಿಗಳು, ಕೊಲೆಗಡುಕರು ಆಗಿರುವರು. ಅವರ ದರ್ಶನದಿಂದಲೇ ಇತರ ಜನರು ಪಾಪಿಷ್ಠರಾಗುವರು. ಅವರೆಲ್ಲರೂ ಕೃತಜ್ಞರಾಗಿದ್ದಾರೆ. ಅವರ ಉದ್ಧಾರವು ಎಂದಿಗೂ ಆಗಲಾರದು. ಮಹಾದೇವನ ಮಾತನ್ನು ಕೇಳಿ ಮಹರ್ಷಿ ಗೌತಮರು ಮನಸ್ಸಿನಲ್ಲೇ ವಿಸ್ಮಿತರಾದರು. ಅವರು ಭಕ್ತಿಯಿಂದ ಶಿವನಿಗೆ ನಮಸ್ಕರಿಸಿ ಕೈಜೋಡಿಸಿಕೊಂಡು ಪುನಃ ಇಂತೆಂದರು, ಮಹೇಶ್ವರನೇ, ಆ ಋಷಿಗಳಾದರೂ ನನಗೆ ದೊಡ್ಡ ಉಪಕಾರವನ್ನೇ ಮಾಡಿರುವರು. ಅವರು ಹೀಗೆ ವರ್ತಿಸದಿದ್ದರೆ ನನಗೆ ನಿನ್ನ ದರ್ಶನವಾದರೂ ಹೇಗಾಗುತ್ತಿತ್ತು? ಆ ಮಹರ್ಷಿಗಳು ಧನ್ಯರು, ನನಗಾಗಿ ಪರಮ ಕಲ್ಯಾಣಕಾರಿ ಕಾರ್ಯವನ್ನೇ ಮಾಡಿರುವರು. ಅವರ ಈ ದುರಾಚಾರದಿಂದಲೇ ನನ್ನ ಮಹಾ ಸ್ವಾರ್ಥವು ಸಿದ್ಧಿಸಿತು.
ಗೌತಮರ ಮಾತನ್ನು ಕೇಳಿ ಮಹೇಶ್ವರನು ಅತ್ಯಂತ ಪ್ರಸನ್ನನಾದನು. ಅವನು ಗೌತಮರ ಕಡೆಗೆ ಕೃಪಾದೃಷ್ಟಿಯನ್ನು ಬೀರಿ ಹೀಗೆ ಉತ್ತರಿಸಿದನು. ಶಿವನು ಹೇಳುತ್ತಾನೆ, ವಿಪ್ರವರ್ಯನೇ, ನೀನು ಧನ್ಯನಾಗಿರುವೆ, ಎಲ್ಲ ಋಷಿಗಳಲ್ಲಿ ಶ್ರೇಷ್ಠತರನಾಗಿರುವೆ. ನಾನು ನಿನ್ನ ಮೇಲೆ ಬಹಳ ಪ್ರಸನ್ನನಾಗಿರುವೆನು. ಹೀಗೆ ತಿಳಿದು ನೀನು ನನ್ನಿಂದ ವರವನ್ನು ಪಡೆ. ಆಗ ಗೌತಮರು ಹೇಳುತ್ತಾರೆ, ಸ್ವಾಮಿ, ನೀನು ಹೇಳುವುದು ನಿಜವೇ. ಆದರೂ 5 ಜನರು ಹೇಳಿದುದು ಮಾಡಿದುದು ವ್ಯರ್ಥವಾಗಲಾರದು. ಆದ್ದರಿಂದ ಆದದ್ದಾಗಿ ಹೋಯಿತು. ದೇವೇಶನೇ, ನೀನು ಪ್ರಸನ್ನನಾಗಿದ್ದರೆ ನನಗೆ ಗಂಗೆಯನ್ನು ಕರುಣಿಸು ಮತ್ತು ಹೀಗೆ ಮಾಡಿ ಲೋಕಕ್ಕೆ ಮಹೋಪಕಾರವನ್ನು ಮಾಡು. ನಿನಗೆ ನನ್ನ ನಮೋ ನಮಃ. ಹೀಗೆ ಹೇಳಿ ಗೌತಮರು ದೇವೇಶ್ವರ ಭಗವಾನ್ ಶಿವನ ಚರಣಾರವಿಂದಗಳನ್ನು ಹಿಡಿದುಕೊಂಡು ಲೋಕಹಿತದ ಕಾಮನೆಯಿಂದ ಅವನಿಗೆ ನಮಸ್ಕಾರ ಮಾಡಿದರು. ಆಗ ಶಂಕರನು ಪೃಥಿವಿ ಮತ್ತು ಸ್ವರ್ಗದ ಸಾರಭೂತ ಜಲವನ್ನು ತೆಗೆದು ಅದನ್ನು ಅವನು ಮೊದಲೇ ತೆಗೆದಿರಿಸಿದ್ದನ್ನು ಮತ್ತು ವಿವಾಹ ಕಾಲದಲ್ಲಿ ಬ್ರಹ್ಮದೇವರು ಕೊಟ್ಟಿರುವ ಜಲದಲ್ಲಿ ಸ್ವಲ್ಪ ಶೇಷ ಉಳಿದಿತ್ತು. ಅದೆಲ್ಲವನ್ನು ಭಕ್ತವತ್ಸಲ ಶಂಭುವು ಗೌತಮರಿಗೆ ಕೊಟ್ಟು ಬಿಟ್ಟನು. ಆಗ ಗಂಗೆಯ ಜಲವು ಪರಮ ಸುಂದರ ಸ್ತ್ರೀಯ ರೂಪವನ್ನು ಧರಿಸಿ ಅಲ್ಲಿ ನಿಂತುಕೊಂಡಳು. ಆಗ ಮುನಿವರಿಯ ಗೌತಮರು ಆಕೆಗೆ ವಂದಿಸಿದರು. ಗೌತಮರು ಹೇಳುತ್ತಾರೆ, ಗಂಗೆ, ನೀನು ಧನ್ಯಳಾಗಿರುವೆ, ಕೃತಕೃತ್ಯಳಾಗಿರುವೆ. ನೀನು ಸಂಪೂರ್ಣ ಭುವನಗಳನ್ನು ಪವಿತ್ರಗೊಳಿಸಿರುವೆ. ಅದಕ್ಕಾಗಿ ನರಕಕ್ಕೆ ಬೀಳುತ್ತಿರುವ ಗೌತಮನಾದ ನನ್ನನ್ನು ನಿಶ್ಚಯವಾಗಿ ಪವಿತ್ರನನ್ನಾಗಿಸು. ಆಗ ಶಿವನು ಗಂಗೆಗೆ ಹೇಳಿದನು, ದೇವಿ, ನೀನು ಮುನಿಯನ್ನು ಪವಿತ್ರಗೊಳಿಸಿ ಕೂಡಲೇ ಮರಳಿ ಹೋಗದೆ ವೈವಸ್ವತ ಮನುವಿನ 28ನೆಯ ಕಲಿಯುಗದವರೆಗೆ ಇಲ್ಲೇ ಇರು. ಆಗ ಗಂಗೆಯು ಹೇಳುತ್ತಾಳೆ, ಮಹೇಶ್ವರನೇ, ನನ್ನ ಮಹಾತ್ಮ್ಯವು ಎಲ್ಲ ನದಿಗಳಿಗಿಂತ ಹೆಚ್ಚಾಗಿದ್ದರೆ ಮತ್ತು ಅಂಬಿಕೆ ಮತ್ತು ಹಾಗೂ ಗಣನಾಥರೊಂದಿಗೆ ನೀನು ಇಲ್ಲೇ ಇರುವಿಯಾದರೆ ನಾನು ಈ ಧರಣಿಯಲ್ಲಿ ಇರುವೆನು. ಗಂಗೆಯ ಮಾತನ್ನು ಕೇಳಿ ಭಗವಾನ್ ಶಿವನು ಹೇಳುತ್ತಾನೆ, ಗಂಗೆ, ನೀನು ಧನ್ಯಳು, ನನ್ನ ಮಾತನ್ನು ಕೇಳು. ನಾನು ನಿನ್ನಿಂದ ಬೇರೆಯಾಗಿಲ್ಲ. ಆದರೂ ನಾನು ನೀನು ಹೇಳಿದಂತೆ ಇಲ್ಲೇ ಸ್ಥಿತನಾಗಿರುವೆನು, ನೀನು ಸ್ಥಿತಳಾಗು. ಸ್ವಾಮಿ ಪರಮೇಶ್ವರ ಶಿವನ ಮಾತನ್ನು ಕೇಳಿ ಗಂಗೆಯು ಮನಸ್ಸಿನಲ್ಲೇ ಪ್ರಸನ್ನಳಾಗಿ ಅವನನ್ನು ಬಹಳವಾಗಿ ಪ್ರಶಂಸಿಸಿದಳು. ಆಗಲೇ ದೇವತೆಗಳು, ಪ್ರಾಚೀನ ಋಷಿಗಳು, ಅನೇಕ ಉತ್ತಮ ತೀರ್ಥಗಳು, ನಾನಾ ವಿಧದ ಕ್ಷೇತ್ರಗಳು ಅಲ್ಲಿಗೆ ಬಂದು ತಲುಪಿದವು. ಅವರೆಲ್ಲರೂ ಆದರದಿಂದ ಜಯ ಜಯಕಾರ ಮಾಡುತ್ತಾ ಗೌತಮರ, ಗಂಗೆಯ, ಗಿರೀಶಾಯಿ ಶಿವನ ಪೂಜೆ ಮಾಡಿದರು. ಅನಂತರ ದೇವತೆಗಳೆಲ್ಲರೂ ನತಮಸ್ತಕರಾಗಿ ಕೈಜೋಡಿಸಿಕೊಂಡು ಸಂತೋಷದಿಂದ ಎಲ್ಲರನ್ನೂ ಸ್ತುತಿಸಿದರು. ಆಗ ಪ್ರಸನ್ನರಾದ ಗಂಗೆ ಮತ್ತು ಗಿರೀಶನು ಹೇಳುತ್ತಾನೆ, ಶ್ರೇಷ್ಠ ದೇವತೆಗಳಿರ, ವರವನ್ನು ಕೇಳಿರಿ. ನಿಮಗೆ ಪ್ರಿಯವನ್ನು ಮಾಡುವ ಇಚ್ಛೆಯಿಂದ ನಾವು ವರವನ್ನು ಕೊಡುವೆವು.
ದೇವತೆಗಳು ಹೇಳುತ್ತಾರೆ, ದೇವೇಶ್ವರನೇ, ನದಿಗಳಲ್ಲಿ ಶ್ರೇಷ್ಠ ಗಂಗೆಯೇ, ನೀವು ಪ್ರಸನ್ನರಾಗಿದ್ದರೆ ನಮ್ಮ ಹಾಗೂ ಮನುಷ್ಯರ ಪ್ರಿಯವನ್ನು ಮಾಡುವುದಕ್ಕಾಗಿ ನೀವುಗಳು ದಯಮಾಡಿ ಇಲ್ಲಿ ವಾಸಿಸಿರಿ. ಗಂಗೆಯು ಹೇಳುತ್ತಾಳೆ, ದೇವತೆಗಳಿರ, ಹಾಗಿರುವಾಗ ಎಲ್ಲರ ಪ್ರಿಯವನ್ನು ಮಾಡಲಿಕ್ಕಾಗಿ ನೀವುಗಳು ಕೂಡ ಇಲ್ಲೇ ಏಕೆ ಬಂದು ಇರಬಾರದು? ನಾನಾದರೂ ಗೌತಮರ ಪಾಪವನ್ನು ತೊಳೆದು ಬಂದ ಹಾಗೆಯೇ ಮರಳಿ ಹೋಗುವೆನು. ನಿಮ್ಮ ಸಮಾಜದಲ್ಲಿ ಇಲ್ಲಿ ನನ್ನ ವಿಶೇಷತೆಯನ್ನು ಹೇಗೆ ತಿಳಿಯಲಾದೀತು? ನೀವೆಲ್ಲ ನನ್ನ ವಿಶೇಷತೆಯನ್ನು ಸಿದ್ಧಗೊಳಿಸುವುದಾದರೆ ನಾನು ಅವಶ್ಯವಾಗಿ ಇಲ್ಲಿ ಇರುವೆನು, ಇದರಲ್ಲಿ ಸಂಶಯವೇ ಇಲ್ಲ. ಆಗ ಎಲ್ಲ ದೇವತೆಗಳು ಹೇಳಿದರು, ನದಿಗಳಲ್ಲಿ ಶ್ರೇಷ್ಠ ಗಂಗೆಯೇ, ಎಲ್ಲರ ಪರಮ ಸುಹೃದ್ ಬೃಹಸ್ಪತಿಯು ಸಿಂಹರಾಶಿಯಲ್ಲಿ ಸ್ಥಿತನಾದಾಗಲೆಲ್ಲ ನಾವೆಲ್ಲರೂ ಇಲ್ಲಿಗೆ ಬರುವೆವು, ಇದರಲ್ಲಿ ಸಂಶಯವಿಲ್ಲ. 11 ವರ್ಷಗಳವರೆಗೆ ಜನರ ಪಾಪಗಳು ಇಲ್ಲಿ ತೊಳೆಯಲ್ಪಟ್ಟು ಅದರಿಂದ ಮಲಿನವಾದಾಗ ಆ ಪಾಪರಾಶಿಯನ್ನು ತೊಳೆಯಲಿಕ್ಕಾಗಿ ಆದರದಿಂದ ನಿನ್ನ ಬಳಿಗೆ ಬರುವೆವು. ಇದು ಸರ್ವಥಾ ಸತ್ಯವಾದುದು. ಶ್ರೇಷ್ಠ ನದಿಯೇ, ಮಹಾದೇವಿಯೇ, ಆದ್ದರಿಂದ ನೀನು ಮತ್ತು ಭಗವಾನ್ ಶಂಕರನು ಸಮಸ್ತ ಜನರ ಮೇಲೆ ಅನುಗ್ರಹ ಮಾಡಲು ಹಾಗೂ ನಮ್ಮ ಪ್ರಿಯವನ್ನು ಮಾಡಲು ಇಲ್ಲಿ ನಿವಾಸ ಮಾಡಬೇಕು. ಗುರುವು ಸಿಂಹರಾಶಿಯಲ್ಲಿ ಇರುವ ತನಕ ನಾವು ಇಲ್ಲಿ ವಾಸಿಸುವೆವು. ಆಗ ನಿನ್ನ ಜಲದಲ್ಲಿ ತ್ರಿಕಾಲ ಸ್ನಾನ ಮತ್ತು ಭಗವಾನ್ ಶಂಕರನ ದರ್ಶನ ಮಾಡಿ ನಾವು ಶುದ್ಧರಾಗುವೆವು. ಮತ್ತೆ ನಿನ್ನ ಅಪ್ಪಣೆಯನ್ನು ಪಡೆದು ನಮ್ಮ ಸ್ಥಾನಗಳಿಗೆ ಮರಳುವೆವು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಆ ದೇವತೆಗಳು ಮತ್ತು ಮಹರ್ಷಿ ಗೌತಮರು ಪ್ರಾರ್ಥಿಸಿದಾಗ ಭಗವಾನ್ ಶಂಕರನು ಮತ್ತು ನದಿಗಳಲ್ಲಿ ಶ್ರೇಷ್ಠಳಾದ ಗಂಗೆಯು ಅಲ್ಲಿ ಸ್ಥಿತರಾದರು. ಅಲ್ಲಿಯ ಗಂಗೆಯು ಗೌತಮಿ ಅಥವಾ ಗೋದಾವರಿ ಹೆಸರಿನಿಂದ ವಿಖ್ಯಾತಳಾದಳು ಮತ್ತು ಭಗವಾನ್ ಶಿವನು ಜ್ಯೋತಿರ್ಮಯ ಲಿಂಗ ತ್ರ್ಯಂಬಕನೆಂದು ಪ್ರಸಿದ್ಧನಾದನು. ಈ ಜ್ಯೋತಿರ್ಲಿಂಗವು ಮಹಾಪಾಪಗಳನ್ನು ನಾಶ ಮಾಡುವಂತಹುದು. ಅಂದಿನಿಂದ ಬೃಹಸ್ಪತಿಯು ಸಿಂಹರಾಶಿಯಲ್ಲಿ ಸ್ಥಿತನಾದಾಗ ಎಲ್ಲ ತೀರ್ಥಗಳು, ಕ್ಷೇತ್ರಗಳು, ದೇವತೆಗಳು, ಪುಷ್ಕರವೇ ಆದಿ ಸರೋವರಗಳು, ಗಂಗಾದಿ ನದಿಗಳು, ವಿಷ್ಣುವೇ ಆದಿ ದೇವತೆಗಳು ಅವಶ್ಯವಾಗಿ ಗೌತಮಿಯ ತೀರಕ್ಕೆ ಆಗಮಿಸಿ ವಾಸಿಸುವರು. ಅವರೆಲ್ಲರೂ ಗೌತಮಿಯ ತೀರದಲ್ಲಿ ಇರುವ ತನಕ ತಮ್ಮ ಸ್ಥಾನದಲ್ಲಿ ಅವರ ಯಾವುದೇ ಫಲವಿರುವುದಿಲ್ಲ. ಅವರು ತಮ್ಮ ಪ್ರದೇಶಕ್ಕೆ ಮರಳಿದಾಗಲೇ ಅವರ ಸೇವನೆಯ ಫಲವು ದೊರೆಯುವುದು. ಈ ಸಂದರ್ಭವನ್ನೇ ವಿಶೇಷವಾಗಿ ಆ ಜಾಗದಲ್ಲಿ ಕುಂಭಮೇಳವಾಗಿ ಆಚರಿಸಲಾಗುತ್ತದೆ.
ಈ ತ್ರ್ಯಂಬಕವೆಂಬ ಪ್ರಸಿದ್ಧ ಜ್ಯೋತಿರ್ಲಿಂಗವು ಗೌತಮಿಯ ತಟದಲ್ಲಿ ಸ್ಥಿತವಾಗಿದ್ದು ದೊಡ್ಡ ದೊಡ್ಡ ಪಾತಕಗಳನ್ನು ನಾಶ ಮಾಡುವಂತಹುದು. ಭಕ್ತಿ ಭಾವದಿಂದ ಈ ತ್ರ್ಯಂಬಕ ಲಿಂಗದ ದರ್ಶನ, ಪೂಜೆ, ಸ್ತುತಿ, ವಂದನೆ ಮಾಡುವವನು ಸಮಸ್ತ ಪಾಪಗಳಿಂದ ಮುಕ್ತನಾಗುವನು. ಗೌತಮರಿಂದ ಪೂಜಿತ ತ್ರ್ಯಂಬಕವೆಂಬ ಜ್ಯೋತಿರ್ಲಿಂಗವು ಈ ಲೋಕದಲ್ಲಿ ಸಮಸ್ತ ಅಭೀಷ್ಟಗಳನ್ನು ಕೊಡುವುದು ಹಾಗೂ ಪರಲೋಕದಲ್ಲಿ ಉತ್ತಮ ಮೋಕ್ಷವನ್ನು ಕರುಣಿಸುವುದು. ಮುನೀಶ್ವರರೇ, ಈ ಪ್ರಕಾರವಾಗಿ ನೀವು ಕೇಳಿದಂತೆ ನಾನು ಎಲ್ಲವನ್ನೂ ಹೇಳಿದೆನು. ಇನ್ನೇನು ಕೇಳಬೇಕೆಂದು ಬಯಸುವಿರಿ? ಹೇಳಿರಿ, ನಾನು ಅದನ್ನು ನಿಮಗೆ ತಿಳಿಸುವೆನು. ಇದರಲ್ಲಿ ಸಂಶಯವಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.